ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಶೋಭಾ. ನಿನ್ನೆಯಷ್ಟೇ 10ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯು ನಡೆದಿರುವುದು ಎಲ್ಲರಿಗೂ ಗೊತ್ತಿರುವಂತಹ ವಿಷಯ. ಯೋಗ ದಿನಾಚರಣೆಯ ಪ್ರಯುಕ್ತವಾಗಿ ಶಿರಸಿ ಮತ್ತು ಸುತ್ತಮುತ್ತಲಿನ ಮಹಿಳೆಯರಿಗಾಗಿ ಮಹಿಳಾ ಸಬಲೀಕರಣಕ್ಕಾಗಿ ಯೋಗ ಮತ್ತು ಮಹಿಳೆಯ ಸಾರ್ಥಕ ಜೀವನ ಪಥದಲ್ಲಿ ಯೋಗ ಈ ವಿಷಯವಾಗಿ ಶ್ರೀ ಶ್ರೀ ಬ್ರಹ್ಮಾನಂದ ಭಾರತಿ ಸ್ವಾಮೀಜಿಯವರು ಆಶೀರ್ವಾದ ಪೂರ್ವಕವಾಗಿ ವಿಶೇಷ ಉಪನ್ಯಾಸವನ್ನು ನಿನ್ನೆ ಮಾಡಿದ್ದಾರೆ. ಅಲ್ಲಿಯ ಕೆಲವೊಂದು ವಿಡಿಯೋವನ್ನು ಇಲ್ಲಿ ಶೇರ್ ಮಾಡಿದ್ದೀನಿ, ನೋಡಿಕೊಂಡು ಬರೋಣ. ನಾನು ಕೂಡ ಹೋಗಿದ್ದೆ. ಈ ಕಾರ್ಯಕ್ರಮವು ನಡೆದಿರುವುದು ರಂಗಧಾಮ ನೆಮ್ಮದಿ ಆವರಣ, ಹೋಟೆಲ್ ಸಾಮ್ರಾಟ್ ಎದುರು, ಶಿರಸಿ.
ಭ್ರಮನಿಲಯೇ ಪರಿಭ್ರಮಂತಿ. ಪರಮಾರ್ಥ ಅಂದರೆ ನಮ್ಮ ಮನಸ್ಸು ಪ್ರಶಾಂತವಾಗಿ ತನ್ನ ಮೂಲಕ್ಕೆ ಹೋಗಿ ನಿಲ್ಲುವಂತಹ ಕಲೆ. ಅದರಲ್ಲಿ ನಾವು ಪಳಗಿದರೆ, ಅದರಲ್ಲಿ ನಾವು ಯಶಸ್ವಿಯಾದರೆ ನಮ್ಮ ಜೀವನ ಯಶಸ್ವಿ. ಇಲ್ಲದಿದ್ದರೆ ಕೊರಗು, ದುಃಖ, ಬೇಸರ, ನೋವು, ಸಂಕಟ, ಘರ್ಷಣೆ ನಮ್ಮ ಬದುಕಿನಿಂದ ದೂರ ಹೋಗಲ್ಲ. ಹೊರಗಡೆ ಯಾವ ಪ್ರಯತ್ನವೂ ಅದನ್ನು ದೂರ ಮಾಡಲ್ಲ. ನಮಗೆ ನಾವೇ, ನಮ್ಮಲ್ಲಿ ಒಂದು ಗಾದೆ ಇದೆ, ನಮಗೆ ನಾವೇ ಗೋಡೆಗೆ ಮಣ್ಣೆ ಅಂತ. ನಮಗೆ ನಾವೇ ಗೋಡೆಗೆ ಮಣ್ಣೆ. ಮುಂಚೆಲ್ಲ ನಮ್ಮ ಅಮ್ಮ ಎಲ್ಲ ಹೇಳುವಾಗ ಅಷ್ಟು ದೊಡ್ಡ ಮಹತ್ವ ಎಂತ ಗಾದೆ ಹೇಳ್ತಾರೆ ಇವರು ಅಂತ. ಇವಾಗೆಲ್ಲ ಎಷ್ಟು ಅದ್ಭುತವಾದ ಗಾದೆ ಅದು. ನಮಗೆ ನಾವೇ ಗೋಡೆಗೆ ಮಣ್ಣೆ. ಅಂದ್ರೆ ಏನು? ನಿಮ್ಮ ಸಮಾಧಾನ ಶಾಂತಿ ನಿಮ್ಮ ಕೈಯಲ್ಲಿದೆ. ಅದನ್ನು ಮನಸ್ಸಲ್ಲಿಟ್ಟುಕೊಂಡು ಜೀವನ ನಡೆಸಿದ್ರೆ ಅದೇ ಯೋಗ. ಅದಕ್ಕೆ ಒಂದು ಪರಿಚಯಾತ್ಮಕವಾಗಿ 1 ಗಂಟೆಗಳ ಕಾಲ ನಾನು ಹೇಳಲಿಕ್ಕೆ ಸಾಧ್ಯ ಆಯಿತು. ಇನ್ನೂ ವಿಶದವಾಗಿ, ಇನ್ನೂ ಸ್ಪಷ್ಟವಾಗಿ ತಿಳ್ಕೊಳ್ಬೇಕು ಅಂದ್ರೆ ಶ್ರೀಮದ್ ಭಗವದ್ಗೀತೆಯನ್ನು ಅಧ್ಯಯನ ಮಾಡಿ, ಮಂಕುತಿಮ್ಮನ ಕಗ್ಗದಂತಹ ಗ್ರಂಥಗಳನ್ನು ಅಧ್ಯಯನ ಮಾಡಿ, ಇನ್ನೂ ಹೆಚ್ಚು ಸ್ಪಷ್ಟವಾಗ್ತದೆ. ಆ ದಿಶೆಯತ್ತ ನಮ್ಮ ಪ್ರಯತ್ನ ನಡಿಬೇಕು. ಸ್ವಲ್ಪಮಪ್ಯಸ್ಯ ಧರ್ಮಸ್ಯ ತ್ರಾಯತೇ ಮಹತೋ ಭಯ. ನೀವು ಸ್ವಲ್ಪವೇ ಪ್ರಯತ್ನ ಮಾಡಿ ಮನಸ್ಸನ್ನು ಪ್ರಶಾಂತ ಮಾಡಿಕೊಳ್ಳೋದಕ್ಕೆ ದೊಡ್ಡ ಫಲ ಸಿಗುತ್ತೆ ಅಂತ ಹೇಳ್ತಾನೆ ಕೃಷ್ಣ. ಅದು ಸಣ್ಣ ವಿಷಯ ಅಲ್ಲ, ಅದ್ಭುತವಾದ ವಿಷಯ. ಮನಸ್ಸನ್ನು ಯೋಗ ಸ್ಥಿತಿಗೆ ಕೊಂಡೊಯ್ಯುವಂತಹ ಆ ಪ್ರಯತ್ನ, ಸಣ್ಣ ಪ್ರಯತ್ನವಾದರೂ ಬದುಕಿನ ದೊಡ್ಡ ಕಷ್ಟವನ್ನು ದಾಟಿಸ್ತದೆ. ಪ್ರಶಾಂತ ಮಾಡುವ ಒಂದು ಸಾಧನ.
ಆದರೆ ಏನಂದರೆ ಡಿಫರೆನ್ಸ್ ಎಷ್ಟೇ. ಪ್ರಾಣಾಯಾಮ, ಯೋಗಾಸನ ಮತ್ತೊಂದು ಒಂದು ಸಮಯಕ್ಕೆ, ಒಂದು ಅವಧಿಗಷ್ಟೇ ಸೀಮಿತ ಆಗಿರ್ತದೆ. ನಾವು ಬೆಳಿಗ್ಗೆ ಅರ್ಧ ಗಂಟೆ, 1 ಗಂಟೆ ಮಾಡಿದೆವು, ಆಮೇಲೆ ಮತ್ತೆ ಕೆಲಸ ಮಾಡುವಾಗ, ವ್ಯವಹಾರ ಪ್ರಪಂಚದಲ್ಲಿ ಬದುಕುವಾಗ ಮನಸ್ಸು ತಳಮಳಗೊಳ್ತದಲ್ಲ, ಮತ್ತೆ ಪ್ರಾಣಾಯಾಮ ಮಾಡ್ಲಿಕ್ಕೆ ಆಗ್ತದ? ಹೆಂಗಸರ ಜವಾಬ್ದಾರಿ ಅಂದರೆ ಬಹುಶಃ 10 ಕೈ ಇದ್ದರೂ ಕಡಿಮೆ ಅವರಿಗೆ. ಗೃಹಿಣಿಯಾಗಬೇಕಾಕೆ, ಮಕ್ಕಳಿಗೆ ತಾಯಿಯಾಗಬೇಕು, ಮನೆಯ ಜವಾಬ್ದಾರಿಗಳನ್ನು ನೋಡ್ಕೊಳ್ಬೇಕು, ಯಜಮಾನರಿಗೆ ಕಾರ್ಯೇಶು ಮಂತ್ರಿ ಕರ್ಣೇ ಇದೆ, ಕಾರ್ಯೇಶು ದಾಸಿ ಕರ್ಣೇಶು ಮಂತ್ರಿ ಭೋಜ್ಯೇಶು ಮಾತಾ ಅಂತೆಲ್ಲ ಹೇಳ್ತಾರೆ. ಷಾಡ್ಗುಣ್ಯಯುಕ್ತ ಕುಲಮುದ್ಧರಿತ್ರಿ. ಅನೇಕ ಪಾತ್ರಗಳಲ್ಲಿ ಆಕೆ ತನ್ನನ್ನು ತೊಡಗಿಸಿಕೊಳ್ಬೇಕಾಗ್ತದೆ. ಅದು ಹೊರಗಡೆ ಕಾರ್ಯಕ್ಷೇತ್ರದಲ್ಲಿ ತೊಡಗಿಸಿಕೊಳ್ಳುವ ಮಹಿಳೆಯಾಗಿದ್ದರೆ, ಶಿಕ್ಷಕರು ಎಷ್ಟೋ ಜನ ನಾವು ನೋಡ್ತೇವೆ ಹೊರಗಡೆ ಕೆಲಸ ಮಾಡೋರು, ಮನೆಯಲ್ಲಿ ಎಲ್ಲ ಕೆಲಸ ಮುಗಿಸಿ ಅಲ್ಲಿಗೆ ಹೋಗಿ ಅಲ್ಲಿಂದ ಬಂದ ಮೇಲೆ ಮತ್ತೆ ಕೆಲಸ ಮಾಡಬೇಕು. ಯೋಗಾಸನ ಮಾಡ್ತಾ ಕೂತ್ಕೊಳ್ಳಿಕ್ಕೆ ಆಗ್ತದ ಅವರಿಗೆ? ಮಾಡ್ಬೋದು, ಬೆಳಿಗ್ಗೆ ಒಂದು ಅರ್ಧ ಗಂಟೆ ಮಾಡಬೇಕು ಕೂಡ, ಸ್ವಾಸ್ಥ್ಯದ ದೃಷ್ಟಿಯಿಂದ, ಮಾನಸಿಕ ಶಾಂತಿಯ ದೃಷ್ಟಿಯಿಂದ ಮಾಡಬೇಕು. ಉಳಿದ ಸಮಯದಲ್ಲಿ ಹೇಗೆ? ಉಳಿದ ಸಮಯದಲ್ಲಿ ಕೃಷ್ಣ ಹೇಳುವ ಯೋಗವನ್ನು ಪಾಲಿಸಬೇಕು. ಏನು? ಮನಸ್ಸನ್ನು ಪ್ರಶಾಂತವಾಗಿಟ್ಟುಕೊಳ್ಬೇಕು. ಅದು ಹೇಳಿದಷ್ಟು ಸುಲಭ ಅಲ್ಲ. ನಮ್ಮ ಮನಸ್ಸಿನ ಸ್ವಭಾವವೇ ರಾಗ ದ್ವೇಷ, ರಾಗ ದ್ವೇಷ. ಸ್ವಾಮೀಜಿ ಹೀಗಾಗಬೇಕು, ಹೀಗಾಗಬಾರ್ದು, ಇದಿಷ್ಟ ಅದು ಅನಿಷ್ಟ, ಇವರು ಬೇಕು ಇವರು ಬೇಡ, ಇವರು ದೂರ ಹೋಗಬೇಕು ಇವರು ಹತ್ರ ಬರಬೇಕು. ಈ ರಾಗದ್ವೇಷದ ಪ್ರಪಂಚವೇ ನಮ್ಮ ಬದುಕು ಅಲ್ವಾ? ಸುಖ ದುಃಖೇ ಸಮೇ ಕೃತ್ವ ಲಾಭಾಲಾಭೋ ಜಯಾಜಯೋ ತಥೋ ಯುದ್ಧಾಯ ಯುಜ್ಯಸ್ವ ನೈವಂ ಪಾಪಮವಾಪ್ಸ್ಯಸಿ. ಇದೆರಡನ್ನು ಸಮಾನವಾಗಿ ಸ್ವೀಕರಿಸುವುದಕ್ಕೆ ಪಕ್ವತೆ ಬೇಕು, ಮೆಚ್ಯೂರಿಟಿ ಬೇಕು. DVG ಅವರ ಗುರುಗಳೊಬ್ಬರಿದ್ರು, TS Venkannaiah ಅಂತ. ಅವರ ತಮ್ಮ ಅ.ಸು. ಶಾಮರಾವ್ ಅಂತ. TS ವೆಂಕಣ್ಣಯ್ಯನವರಿಗೆ ಈ ಮೈಸೂರು ದಸರಾ ಸಮಯದಲ್ಲಿ ಒಂದು ಜವಾಬ್ದಾರಿ ಕೊಟ್ಟಿದ್ರು, ಗಮಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವ ಜವಾಬ್ದಾರಿ. ದಸರಾದಲ್ಲಿ ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರುತ್ತಲ್ಲ, ಗಮಕವನ್ನು ಆಯೋಜನೆ ಮಾಡೋದು ಇವ್ರದ್ದು ಜವಾಬ್ದಾರಿ. ಅದಕ್ಕೊಂದು ಮೀಟಿಂಗ್, ಎಲ್ಲ ಸಾಹಿತಿಗಳೆಲ್ಲ ಅವ್ರ ಮನೆ ಮೇಲ್ಗಡೆ ಮೀಟಿಂಗ್ ಇತ್ತು. ಇವರದ್ದೇ ಅಧ್ಯಕ್ಷತೆ, ಬೇರೆ ಬೇರೆ ಸಾಹಿತಿಗಳು ಗಮಕಿಗಳೆಲ್ಲ ಬಂದಿದ್ರು. ಚರ್ಚೆ ನಡೀತಾ ಇತ್ತು. ಅಷ್ಟೊತ್ತಿಗೆ ಮನೆಯ ಕೆಳಭಾಗದಿಂದ ಒಂದು ಚೀಟಿ ಬಂತು ಇವರಿಗೆ. ಚೀಟಿ ನೋಡಿಕೊಂಡು ಅವರು ಹೇಳಿದರು, ತನ್ನ ಒಬ್ಬ ಆಪ್ತ ಸ್ನೇಹಿತನನ್ನ ಆ ಮೀಟಿಂಗಿಗೆ ಅಧ್ಯಕ್ಷರನ್ನಾಗಿ ಕೂರಿಸಿ, ನಾನು ಸ್ವಲ್ಪ ಕೆಳಗಡೆ ಹೋಗಿ ಬರ್ತೇನೆ, ಸ್ವಲ್ಪ ಮೀಟಿಂಗ್ ನಡೆಸ್ತಾ ಇರಿ ಅಂತ ಕೆಳಗಡೆ ಹೋದರು ಅವರು.
ಕೆಳಗಡೆಗೆ ಹೋದರು. ಅಷ್ಟೊತ್ತಿಗೆ ಅವ್ರ ತಮ್ಮನಾದಂಥ ಶಾಮರಾಯ ಕೂಡ ಕೆಳಗಡೆ ಹೋದರು. ಇನ್ನು ಇಲ್ಲಿ ಸಭೆ ಮೀಟಿಂಗ್ ಎಲ್ಲ ಮುಗಿದ್ರೂ ಬಂದಿಲ್ಲ, ವೆಂಕಣ್ಣಯ್ಯವರು ಬಂದಿಲ್ಲ. ಆಮೇಲೆ ಊಟದ ಹೊತ್ತಾಯ್ತು, ಎಲ್ಲ ಸಾಹಿತಿಗಳೆಲ್ಲರೂ ಬಡಿಸ್ಲಿಕ್ಕೆ ಬಂದರು. ಇಲ್ಲಿ ವೆಂಕಣ್ಣಯ್ಯವರು ಶಾಮರಾಯರು ಇಬ್ಬರು ಬಂದರು. ಎಷ್ಟು ಚಂದದಲ್ಲಿ ಬಡಿಸ್ತಾ ಇದ್ದಾರೆ, ಎಲ್ಲರ ಜೊತೆ ಮಾತಾಡ್ತಾ ಇದ್ದಾರೆ, ಸಂತೋಷವಾಗಿ ಎಲ್ಲ ನಡೀತಾ ಇದೆ. ಎಲ್ಲ ಊಟ ಮಾಡಿ ಹೊರಟು ಹೋದರು. ಹೊರಟು ಹೋದ್ಮೇಲೆ ಈ ಅಧ್ಯಕ್ಷ ಸ್ಥಾನದಲ್ಲಿ ಕೂರಿಸಿರ್ತಕ್ಕಂಥ ಸ್ನೇಹಿತರಿದ್ರಲ್ಲ, ಇವರೊಬ್ಬರೇ ಉಳ್ಕೊಂಡ್ರು ಕೊನೆಗೆ. ಮನೆ ಕೆಳಗಿಳಿದು ಬಂದರೆ, ಮನೆಗೆ ಕೆಳಗಡೆ ಬಂದು ನೋಡಿದ್ರೆ ಹೆಂಡತಿ ಅಳ್ತಾ ಇದ್ದಾಳೆ, ತಾಯಿ ಅಳ್ತಾ ಇದ್ದಾಳೆ, ಸಂಬಂಧಿಕರೆಲ್ಲ ಸೇರಿ ಎಲ್ಲರೂ ಅಳ್ತಾ ಇದ್ದಾರೆ. ಏನಾಗಿದೆ ಅಂತ ಕೇಳಿದರೆ, ಚೊಚ್ಚಲ ಗಂಡು ಮಗು, ಮೊದಲನೆಯ ಗಂಡು ಮಗು, ಹುಟ್ಟಿದ ಮಗು ಕೆಲವು ತಿಂಗಳಾಗಿತ್ತು, ಸತ್ತು ಹೋಗಿದೆ. ಸತ್ತು ಹೋಗಿದೆ. ಇವರಿಗೆ ಚೀಟಿ ಬಂದಿತ್ತು, ಮಗು ಸತ್ತು ಹೋಗಿದೆ ಅಂತ. ಅವರು ಹೋದದ್ದು ಎಂತಕ್ಕೆ ಅಂದರೆ ಮಣ್ಣು ಮಾಡಿ ಬರಲಿಕ್ಕೆ. ಸಂಸ್ಕಾರ ಇಲ್ಲಲ್ಲ, ಬ್ರಹ್ಮಚಾರಿ ಮಣ್ಣು ಮಾಡೋದಷ್ಟೆ, ಅಗ್ನಿ ಸಂಸ್ಕಾರ ಇಲ್ಲ. ಅಣ್ಣ ತಮ್ಮ ಇಬ್ಬರು ಹೋಗಿ ಮಣ್ಣು ಮಾಡಿ ಬಂದಿದ್ದಾರೆ. ಬಂದಿರೋದೇನೋ ಸರಿ, ಆದರೆ ಮತ್ತೆ ಮೇಲೆ ಬಂದು ಅವ್ರ ಜೊತೆ ಮಾತುಕತೆ ಆಡಿ ಅವರಿಗೆ ಊಟ ಕೊಟ್ಟು ಇದೆಲ್ಲ ಮಾಡುವಾಗ ಒಂದಿನಿತೂ ಕೂಡ ಅವರ ಮುಖದಲ್ಲಿ ದುಃಖದ ಛಾಯೆ ಇರಲಿಲ್ಲ. This is called yoga. ಕಲ್ಪನೆ ಮಾಡಿಕೊಳ್ಳಿ, ತನ್ನದೇ ಗಂಡು ಮಗು ಸತ್ತು ಹೋಗಿದೆ, ಅದನ್ನು ಮಣ್ಣು ಮಾಡಿ ಬಂದ ಮರುಕ್ಷಣ ಒಬ್ಬ ವ್ಯಕ್ತಿಯ ಮನಸ್ಸು ವಿಚಲಿತವಾಗದಿದ್ದರೆ ಆಗ ಅವನ ಸ್ನೇಹಿತರು ಕೇಳ್ತಾರಂತೆ, ಎಂಥ ಮಾರಾಯ ವೆಂಕಣ್ಣಯ್ಯ, ನೀ ಮನುಷ್ಯನಲ್ಲ ಕಣಯ್ಯ, ನೀ ಮನುಷ್ಯನಲ್ಲ. ಯಾಕೆ? ಒಬ್ಬ ಮನುಷ್ಯ ಸಹಜವಾಗಿ ಅಳ್ತಾನೆ, ದುಃಖ ಪಡ್ತಾನೆ, ಬೇಸರಿಸ್ತಾನೆ, ಒಂದು ಚೂರು ಭಾವನೆ ಇಲ್ಲ ನಿಂಗೆ. ಆಗ ವೆಂಕಣ್ಣಯ್ಯವರು ಹೇಳಿದ್ರಂತೆ, ಭಗವದ್ಗೀತೆ ಓದಿದ್ದೇವೆ, ಉಪನಿಷತ್ತು ಓದಿದ್ದೇವೆ, ಶಂಕರರ ಗ್ರಂಥಗಳನ್ನು ಓದಿದ್ದೇವೆ, ಏನು ಹೇಳುತ್ತೆ? ಆತ್ಮ ಅಮರ, ನಜಾಯತೆ ಮ್ರಿಯತೆ ವಾ ಕದಾಚಿತ್. ಇದನ್ನೆಲ್ಲ ತಿಳ್ಕೊಂಡ ಮೇಲೂ ಕೂಡ ನಾವು ಮನಸ್ಸನ್ನು ಸಮಾಧಾನ ಮಾಡ್ಕೊಳ್ಳದೆ ಇದ್ರೆ ನಾವು ಓದಿದ್ದು ಯಾಕೆ ಅಂತ ಕೇಳ್ತಾರೆ. ಅವಾಗ ಅವ್ರು ಹೇಳ್ತಾರಂತೆ, ನೀನು ಮನುಷ್ಯನಲ್ಲ ಕಣಯ್ಯ, ನೀನು ಮನುಷ್ಯನಲ್ಲ, ನೀನು ದೇವರೇ ಅಂತ ಅರ್ಥ. ಇಂತಹ ಸಂತರು, ಇಂತಹ ಗೃಹಸ್ಥರು, ಇಂತಹ ಗೃಹಿಣಿಯರು ನಮ್ಮ ದೇಶದಲ್ಲಿ ಸಾಕಷ್ಟು ಜನ ಆಗಿ ಹೋಗಿದ್ದಾರೆ.
ಪರಿಸ್ಥಿತಿಗಳು ಜೀವನದಲ್ಲಿ ಬಂದಾಗ ಎದೆಗುಂದದೆ, ಹೆದರದೆ, ಧೈರ್ಯವಾಗಿ ಅದನ್ನು ಎದುರಿಸುವಂತಹ ಸಾಮರ್ಥ್ಯ ಇದ್ರೆ ಅದೇ ಯೋಗ. ಪರಿಸ್ಥಿತಿಯಿಂದ ತಪ್ಪಿಸಿಕೊಂಡು ಓಡಿ ಹೋಗುವುದಲ್ಲ, ಪರಿಸ್ಥಿತಿಯನ್ನು ಎದುರಿಸಬೇಕು. ಯಾಕೆ? ಅದು ನಮ್ಮದೇ ಕರ್ಮದ ಫಲ. ಅನುಕೂಲವೋ ಪ್ರತಿಕೂಲವೋ ನಮ್ಮ ಜೀವನದಲ್ಲಿ ಏನೇನು ಬರ್ತಾ ಇದೆಯೋ ನಮ್ಮದೇ ಕರ್ಮದ ಫಲ. ಎದೆಗಟ್ಟಿ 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 ಎನ್ನುತ್ತಿರು, ಪದಜಾರಿ ಬಿದ್ದಂದು ತಲೆ ತಿರುಗಿದಂದು, ಜಗವೇನು ಬದುಕೇನು ದೈವವೇ ನೆನಿಪಂದು, ಅದಿರದೆದೆಯೇ ಸಿರಿಯೋ ಮಂಕುತಿಮ್ಮ. ಯಾವುದು ಸಂಪತ್ತು ನಮ್ಮ ಜೀವನದಲ್ಲಿ? ಸಂಪತ್ತು ಯಾವುದು? ಅದಿರದ ಎದೆ, ಅಲುಗಾಡದೆ ಇರತಕ್ಕಂತಹ ಮನಸ್ಸು, ಗಟ್ಟಿಯಾದ ಮನಸ್ಸು ಯಾರಿಗಿದೆಯೋ ಅವನೇ ಶ್ರೀಮಂತ. ತುಂಬ ದುಡ್ಡಿರುವುದು, ತುಂಬ ದೊಡ್ಡ ಅಧಿಕಾರ ಇರುವುದು, ತುಂಬ ಜನರ ಸಂಪರ್ಕ ಇರುವುದು, ಒಳಗಡೆಗೆ ಕುಕ್ಕು ಕುಕ್ಕು ಅಳುಕು, ಭಯ, ಬೇಸರ, ದುಃಖ, ನೋವು, ಅದು ಜೀವನವೇ ಅಲ್ಲ. ಜೀವನ್ ಮೃತ್ಯು, ಜೀವನ್ ಮುಕ್ತಿಯಾಗಬೇಕು, ಜೀವನ್ ಮೃತ್ಯುವಲ್ಲ. ಪ್ರಭು ಶ್ರೀರಾಮಚಂದ್ರನ ಚರಿತ್ರೆಯನ್ನು ತೆಗೆದು ನೋಡಿ, ಎಂಥ ಯೋಗಿ ರಾಮಚಂದ್ರ. 14 ವರ್ಷ ವನವಾಸದ ಸುದ್ದಿ ಸಿಕ್ಕಿದಾಗ ರಾಮಚಂದ್ರನ ಮನಸ್ಸು ಅಲುಗಾಡಲಿಲ್ಲ. ಅದೇ ದಶರಥ ಎಲ್ಲ ಇತ್ತು, ನೌಕರರಿದ್ರು, ಹೆಂಡತಿಯಂದ್ರಿದ್ರು, ಉಳಿದ ಮಕ್ಕಳೆಲ್ಲ ಎಲ್ಲ ಇತ್ತು ಅವನಿಗೆ. ಆದರೆ ತಡ್ಕೊಳ್ಳಿಕ್ಕಾಗಿಲ್ಲ, ಕುಸಿದು ಬಿದ್ದ. ರಾಮಚಂದ್ರ 14 ವರ್ಷ ವನವಾಸಕ್ಕೆ ಹೋಗುವ ಸುದ್ದಿ ಸಿಕ್ಕಿದಾಗಲೂ ಅದೇ ವ್ಯಸನಮಯ ಸಂಸಾರದಲ್ಲಿ ವಿನೋದವ ಕಾಣುವ ರಸಿಕತೆಯ ಯೋಗವೆಲ್ಲ ಮಂಕುತಿಮ್ಮ. ಅದಕ್ಕೆ ಪ್ರಾಕ್ಟೀಸ್ ಮಾಡಬೇಕು, ಸ್ವಲ್ಪ ಅಭ್ಯಾಸ ಮಾಡಬೇಕು. ಏನು ಅಭ್ಯಾಸ ಮಾಡಬೇಕು? ಮನಸ್ಸನ್ನು ಪ್ರಶಾಂತವಾಗಿಟ್ಟುಕೊಳ್ಳುವ ಅಭ್ಯಾಸ ಮಾಡಬೇಕು. ಪ್ರತಿದಿನ ಮನಸ್ಸಿಗೆ ಟ್ರೈನಿಂಗ್ ಮಾಡಬೇಕು. ಏನು? ಮನವನಾಳುವುದು ಹಠದ ಮಗುವಿನಾಳುವ ನಯದೆ, ಇನಿತಿನಿತು ಮರೆಸಿನಿತು ಸವಿ ಕಥೆಗಳಿಂದೆ, ಅನುಕೂಲಿಸದು ಬರಿಯ ಕೂಗು ಬಡಿತಗಳಿನದು, ಇನಿತಿತ್ತು ಮರೆಸಿನಿತ ಮಂಕುತಿಮ್ಮ. ಮನವನಾಳುವುದು ಹಠದ ಮಗುವಿನಾಳುವ ನಯದೆ. ಹಠದ ಮಕ್ಕಳನ್ನ ನಾವು ಹೇಗೆ ಪೋಚರಿಸ್ತೇವೆ, ಹೇಗೆ ಚಂದ ಮಾಡಿ ಪ್ರೀತಿ ಮಾಡಿ ಸಮಾಧಾನ ಮಾಡ್ತೇವೆ, ಅದನ್ನು ಕೊಡ್ತೇವೆ ಇದನ್ನು ಕೊಡ್ತೇವೆ ಅಂತ ಹೇಳ್ಕೊಂಡು ಸಮಾಧಾನ, ಹಾಗೆ ಮನಸ್ಸನ್ನು ತಿದ್ದಬೇಕು, ತೀಡಬೇಕು, ಮನಸ್ಸಿಗೆ ಒಂದು ಟ್ರೈನಿಂಗ್ ಕೊಡಬೇಕು.
ಕೂತ್ಕೊಂಡು ಟ್ರೈನಿಂಗ್ ಕೊಟ್ಟರೆ ಯೋಗಾಭ್ಯಾಸ, ನಿಂತುಕೊಂಡು ಟ್ರೈನಿಂಗ್ ಕೊಟ್ಟರೆ ಕರ್ಮಯೋಗ, ಅಷ್ಟೇ ಡಿಫರೆನ್ಸ್. ನಿಂತ್ಕೊಂಡು ಟ್ರೈನಿಂಗ್ ಕೊಡೋದಂದ್ರೆ ನೀವು ಕೆಲಸ ಮಾಡ್ತಾ ಟ್ರೈನಿಂಗ್ ಕೊಟ್ಟರೆ ಕರ್ಮಯೋಗ, ಕುಳಿತುಕೊಂಡು ಮನಸ್ಸಿಗೆ ಟ್ರೈನಿಂಗ್ ಕೊಟ್ಟರೆ ಧ್ಯಾನ ಯೋಗ, ಅಷ್ಟೇ ಡಿಫರೆನ್ಸ್. ಕುಳಿತುಕೊಂಡು ಯಾಕೆ ಕೊಡಬೇಕು ಅಂದರೆ, ಅದಕ್ಕೆ ಒಂದು ಹಂತದ ಟ್ರೈನಿಂಗ್ ಕುಳಿತುಕೊಂಡು ಕೊಡ್ಲಿಕ್ಕೆ ಸುಲಭ, ವ್ಯವಹಾರ ಮಾಡ್ತಾ ಟ್ರೈನಿಂಗ್ ಕೊಡೋದು ಸ್ವಲ್ಪ ಕಷ್ಟ, ಕುಳಿತುಕೊಂಡಾಗ ಕೊಡೋದು ಸುಲಭ. ಅದಕ್ಕೆ ಒಂದು ಕಡೆ ಕುಳಿತುಕೊಳ್ಳಿ, ಧ್ಯಾನ ಮಾಡಿ, ಜಪ ಮಾಡಿ ಅಂತ ಹೇಳೋದು ಯಾಕೆ? ಒಂದು ಹಂತದ ಟ್ರೈನಿಂಗ್ ಆಗಲಿ, ಅಲ್ಲಿಗೆ ಸೀಮಿತ ಆಗಬಾರದು. ಜೀವನದ ಪ್ರತಿ ಘಟ್ಟದಲ್ಲೂ ಪ್ರತಿ ಸಂದರ್ಭದಲ್ಲೂ ಮನಸ್ಸು ಪ್ರಶಾಂತವಾಗಿ ನಿಲ್ಲಬೇಕು. ನೀವು ಎಷ್ಟು ಹೊತ್ತು ಪೂಜೆ ಮಾಡ್ತೀರಿ, ಎಷ್ಟು ಹೊತ್ತು ಜಪ ಮಾಡ್ತೀರಿ, ಎಷ್ಟು ಹೊತ್ತು ಧ್ಯಾನ ಮಾಡ್ತೀರಿ, ಅದು ಮುಖ್ಯ ಅಲ್ಲ. ನೀವು ಕುಳಿತುಕೊಂಡಷ್ಟು ಹೊತ್ತು ಮನಸ್ಸು ಪ್ರಶಾಂತವಾಗಿದೆಯಾ, ಅದು ಮುಖ್ಯ. ಆ ಎಚ್ಚರಿಕೆ, ಕುರು ಅವಧಾನಂ ಮಹದವಧಾನಂ, ಆ ಎಚ್ಚರಿಕೆಯಿಂದ ನೀವು ಒಂದು ಕಡೆಯಲ್ಲಿ ಕುಳಿತುಕೊಂಡು ನಾಮಜಪವೋ, ನಾಮ ಸಂಕೀರ್ತನೆಯೋ, ರೂಪಧ್ಯಾನವೋ, ಚಕ್ರಧ್ಯಾನವೋ ಯಾವುದೋ ಒಂದನ್ನು ಒಂದು ಕಡೆಗೆ ಕುಳಿತುಕೊಂಡು ಎಚ್ಚರಿಕೆಯಿಂದ ಆ ಮನಸ್ಸನ್ನು ಒಂದು ಕಡೆಗೆ ನಿಲ್ಲಿಸುವ ಪ್ರಯತ್ನವನ್ನು ಮಾಡಿದರೆ ಸಮಾಧಿ, ಯೋಗ. ಚಂಚಲಂ ಹಿ ಮನಃ ಕೃಷ್ಣ ಪ್ರಮಾಥಿ ಬಲವದೃಢಂ. ಅರ್ಜುನ ಕೃಷ್ಣನಿಗೆ ಪ್ರಶ್ನೆ ಕೇಳ್ತಾನೆ. 6ನೇ ಅಧ್ಯಾಯ ಭಗವದ್ಗೀತೆಯಲ್ಲಿ ಇಡೀ ಧ್ಯಾನ ಯೋಗದ ಎಲ್ಲ ಸೂತ್ರಗಳನ್ನು ಹೇಳಿದ ಮೇಲೆ ಅರ್ಜುನ ಮನಸ್ಸಲ್ಲಿ ಒಂದು ಪ್ರಶ್ನೆ ಬರ್ತದೆ. ಏನು? ಕೃಷ್ಣ, ಧ್ಯಾನ ಮಾಡೋದು ಎಲ್ಲ ಅಷ್ಟಾಂಗ ಯೋಗ ಚಂದ ಹೇಳಿದ್ದೇ ಹೌದು ನೀನು, ಆದರೆ ಮನಸ್ಸು ತುಂಬ ಚಂಚಲ ಕೃಷ್ಣ. ಗಾಳಿಯನ್ನು ಹೇಗೆ ಒಂದು ಕಡೆ ಹಿಡಿದಿಡ್ಲಿಕ್ಕೆ ಆಗಲ್ವೋ ಹಾಗೆ ಮನಸ್ಸನ್ನು ಒಂದು ಕಡೆ ಹಿಡಿದಿಡ್ಲಿಕ್ಕೆ ಆಗಲ್ಲ ಕೃಷ್ಣ. ಪ್ರಮಾಥಿ, ಅದು ಹಠಮಾರಿ, ಬಲವತ್, ಅದು ಒಂದೇ ಕಡೆಗೆ ನಿಲ್ಲುವಂಥದ್ದು, ದೃಢಂ, ಚಂಚಲವಾಗಿರತಕ್ಕಂಥ ಈ ಮನಸ್ಸನ್ನು ಹಿಡಿಲಿಕ್ಕೆ ಆಗಲ್ಲ ಕೃಷ್ಣ. ಯಾರು ಹೇಳಿದ್ರು? ಅರ್ಜುನ. ಅರ್ಜುನಿಗೆ ಇನ್ನೊಂದು ಹೆಸರು ಸವ್ಯಸಾಚಿ ಅಂತ. ಎಡಗೈಯಲ್ಲೂ ಆಯುಧ ಪ್ರಯೋಗ ಮಾಡಬಲ್ಲವನು ಸವ್ಯಸಾಚಿ ಅವನು. ಶಬ್ದವೇಧಿಂಗಿಯನ್ನು ಮಾಡಬಲ್ಲವನು.
ಎಲ್ಲೋ ದೂರದಲ್ಲಿರುವಂತಹ ಒಂದು ಸಾಕ್ಷಾತ್ ಶಿವನೊಡನೆ ಯುದ್ಧ ಮಾಡಬಲ್ಲ ಕ್ಷಮತೆ ಉಳ್ಳವ, ದೇವೇಂದ್ರನಿಗೆ ಸಹಾಯ ಮಾಡಲಿಕ್ಕೆ ಹೋದವನು, ಇಂದ್ರಿಯ ವಿಜಯಿ, ಮಹಾ ಏಕಾಗ್ರಶಾಲಿಯಾಗಿರುವ ಅರ್ಜುನ ಹೇಳ್ತಾನೆ, ನನ್ನ ಮನಸ್ಸು ಒಂದು ಕಡೆಗೆ ನಿಲ್ಲಿಸೋದು ಕಷ್ಟ. ಕೃಷ್ಣ ಬಹುಶಃ ಉತ್ತರ ಕೊಟ್ಟಿರ್ಬೋದು ಏನೋ, ಇಲ್ಲ, ನೀನು ಪ್ರಯತ್ನ ಕಡಿಮೆ ಮಾಡಿದ್ಯಾ, ಅದಕ್ಕೆ ಮನಸ್ಸು ನಿಲ್ಲಿಲ್ಲ ಅಂತ ಕೃಷ್ಣ ಹೇಳಿದಾನೆ ಅಂತ ಭಾವಿಸ್ಕೊಳ್ಬೇಡಿ. ಕೃಷ್ಣ ಹೇಳ್ತಾನೆ, ಅಸಂಶಯಂ ಮಹಾಬಾಹೋ ಮನೋ ದುರ್ನಿಗ್ರಹಂ ಚಲಂ ಅಭ್ಯಾಸೇನ ತು ಕೌಂತೇಯ ವೈರಾಗ್ಯೇಣ ಚ ಗೃಹ್ಯತೆ. ನಿಶ್ಚಿತವಾಗಿಯೂ ನೀನು ಹೇಳಿದ ಮಾತು ಸತ್ಯ ಅರ್ಜುನ, ಮನಸ್ಸನ್ನು ಒಂದು ಕಡೆಗೆ ನಿಲ್ಲಿಸೋದು ಸುಲಭದ ವಿಷಯ ಅಲ್ಲ. ಕೃಷ್ಣನೇ ಸರ್ಟಿಫಿಕೇಟ್ ಕೊಟ್ಟಿದ್ದಾನೆ, ಮತ್ತೇನು ಯೋಚನೆ. ಕೆಲವರು ಹೇಳೋದುಂಟು, ನನ್ನ ಮನಸ್ಸು ತುಂಬ ಚಂಚಲ ಸ್ವಾಮಿ, ಜಪಕ್ಕೆ ಕೂತ್ಕೊಂಡ್ರೆ ಎಲ್ಲ ಕಡೆ ತಿರುಗಾಡ್ತದೆ, ಪೂಜೆ ಕೂತ್ಕೊಂಡ್ರೆ ಎಲ್ಲ ಕಡೆ ತಿರುಗಾಡ್ತದೆ ಅಲ್ಲ. ತುಂಬ ಜನ ಹೇಳ್ತಾರೆ ನನ್ನ ಮನಸ್ಸು ತುಂಬ ಚಂಚಲ ಅಂತ. ಎಲ್ಲರ ಮನಸ್ಸು ಚಂಚಲವೇ. ಹೌದು, ಒಂದು ಮುಹೂರ್ತ 10 ಸೆಕೆಂಡುಗಳ ಕಾಲ ಮನಸ್ಸು ಒಂದು ಕಡೆಗೆ ನಿಂತಿತು, ಸಮಾಧಿ ಹತ್ತು ಬಿಡ್ತದೆ, ಸಮಾಧಿ ಹತ್ತು ಬಿಡ್ತದೆ. ಅಷ್ಟು ಸುಲಭ ಅಲ್ಲ. 10 ಸೆಕೆಂಡುಗಳ ಕಾಲ ಮನಸ್ಸನ್ನು ಒಂದು ಕಡೆಗೆ ನಿಲ್ಲಿಸುವುದು ಕೂಡ ಕಷ್ಟ. ಅದಕ್ಕೆ ಕೃಷ್ಣ ಹೇಳ್ತಾನೆ, ಅಭ್ಯಾಸ ವೈರಾಗ್ಯ, ಅಭ್ಯಾಸ ವೈರಾಗ್ಯ. ಏನು ಅಭ್ಯಾಸ ಅಂದರೆ? ಮತ್ತೆ ಮತ್ತೆ ಮನಸ್ಸನ್ನ ಹಿಡಿದು ಒಂದು ಕಡೆಗೆ ನಿಲ್ಲಿಸುವ ಪ್ರಯತ್ನಕ್ಕೆ ಹೆಸರು ಅಭ್ಯಾಸ. ಒಂದು ನಾಮ, ಒಂದು ರೂಪ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಇದೊಂದು ಧ್ಯೇಯ, ಇದೊಂದು ಗೋಲ್, ಇದ್ರ ಮೇಲೆ ಮನಸ್ಸನ್ನು ಇಡೋದು. ನೋಡಿ, ಸಂಸ್ಕೃತ ಶಬ್ದ ಎಷ್ಟು ಚಂದ ಇದೆ. ಆಸ, ಸಂಸ್ಕೃತದಲ್ಲಿ ಆಸ ಅಂದರೆ ಇಡೋದು ಅಂತ, ಅಭಿ ಅಂದರೆ ಮತ್ತೆ ಮತ್ತೆ ಅಂತ, ಅಭ್ಯಾಸ ಅಂದರೆ ಮತ್ತೆ ಮತ್ತೆ ಮನಸ್ಸನ್ನು ಯಾವುದೋ ಒಂದ್ರ ಮೇಲೆ ಇಡೋದು ಅಂತ ಅರ್ಥ. ಪುಸ್ತಕ ಓದಿದ್ರೆ ಅಭ್ಯಾಸ ಮಾಡೋ ಚೆನ್ನಾಗಿ ಅಂತ ಹೇಳ್ತಾರೆ, ಮತ್ತೆ ಮತ್ತೆ ಓದು ಅಂತ ಅರ್ಥ. ಅಭ್ಯಾಸ ಅನ್ನೋದು ಎಲ್ಲದಕ್ಕೂ ಉಪಯೋಗ ಆಗುತ್ತೆ. ಒಟ್ಟಿನಲ್ಲಿ ಯೋಗಸೂತ್ರದ ಪ್ರಕಾರ ಸತು ದೀರ್ಘಕಾಲ ನೈರಂತರ್ಯೇಣ ಸತ್ಕಾರಾಸೇವಿತೋ ದೃಢಭೂಮಿ ಅಭ್ಯಾಸ ಅಂತ. ಯಾವುದೋ ಒಂದು ಧ್ಯೇಯವನ್ನು ಇಟ್ಟುಕೊಂಡು ದೀರ್ಘಕಾಲ, ಹೆಚ್ಚಿನ ಸಮಯ, ವರ್ಷಗಟ್ಟಲೆ ತೆಕ್ಕೊಳ್ಬೋದು. ಒಂದು ದಿನ ಎರಡು ದಿನ ಮೆಡಿಟೇಷನ್ ಮಾಡಿದೆ ಸಿದ್ಧಿ ಆಯಿತು ಇಲ್ಲ, ಭ್ರಮೆಯಾದೀತೆ ಹೊರತು ಬ್ರಹ್ಮದರ್ಶನವಾಗಲ್ಲ. ದೀರ್ಘಕಾಲ, ಅನೇಕ ವರ್ಷ ತೆಗೆದುಕೊಳ್ತದೆ. ನಾನು ದೀರ್ಘಕಾಲ ಮಾಡಿದ್ದೇನೆ ಸ್ವಾಮಿ, ಯಾವಾಗ? ಹುಣ್ಣಿಮೆಗೆ ಅಮಾವಾಸ್ಯೆಗೆ ಧ್ಯಾನ ಮಾಡ್ತಾನೆ. ನೈರಂತರ್ಯೇಣ, ರೆಗ್ಯುಲಾರಿಟಿ. ಕೆಲವರು ರೆಗ್ಯುಲರ್ ಆಗಿ ಧ್ಯಾನ ಮಾಡ್ತಾರೆ. ಹಾ, ಟೈಮ್ ಆಯಿತು ಧ್ಯಾನಕ್ಕೆ ಹೋಗಿ ಕೂತ್ಕೊಂಡು ಅಂತ ಅರ್ಥ. ಏನು ಇಂಪ್ರೂವ್ಮೆಂಟ್ ಇಲ್ಲ. ಯಾಕೆ? ಸತ್ಕಾರ ಸೇವಿತೋ ದೃಢಭೂಮಿ. ಸತ್ಕಾರ ಅಂದರೆ ಶ್ರದ್ಧೆ, ವಿತ್ ಇಂಟ್ರೆಸ್ಟ್, ಆಸಕ್ತಿ. ಅದಿಲ್ಲದಿದ್ದರೆ ಮನಸ್ಸು ಏಕಾಗ್ರ ಆಗೋದಿಲ್ಲ. ಯಾವುದರ ಮೇಲೆ ಮನಸ್ಸನ್ನು ನಿಲ್ಲಿಸಬೇಕು ಅಂತಿದ್ದೇವೆ ಅದರ ಮೇಲೆ ಪ್ರೇಮ ಇರಬೇಕು. ಎಲ್ಲಿ ಪ್ರೇಮ ಇದೆಯೋ ಅಲ್ಲಿ ಏಕಾಗ್ರತೆ ಸುಲಭ. ಮಕ್ಕಳೆಲ್ಲ ಬಂದು ಕೇಳಿಕೊಂಡು ಸ್ವಾಮಿಗಳ ಹತ್ರ, ಸ್ವಾಮೀಜಿ ಸ್ವಲ್ಪ ಕಠಿಣ ಆಗ್ತದೆ, ಮ್ಯಾಥ್ಸ್ ಕಠಿಣ ಆಗ್ತದೆ, ಸೈನ್ಸ್ ಕಠಿಣ ಆಗ್ತದೆ. ನಾವು ಕೇಳುದು, ಇಂಡಿಯನ್ ಕ್ರಿಕೆಟ್ ಟೀಮಿನ ಹೆಸರು ಗೊತ್ತುಂಟ, ಪ್ಲೇಯರ್ಸ್ ಫುಲ್ ಗೊತ್ತುಂಟು, ರೆಕಾರ್ಡ್ ಎಲ್ಲ ಹೇಳ್ತಾನೆ, 10 ವರ್ಷದ ಹಿಂದಿನ ರೆಕಾರ್ಡು, ಮುಂದಿನ ಟೂರ್ನಮೆಂಟ್, ಅಲ್ಲ ಇಂಡಿಯನ್ ಟೀಮ್, ಆಸ್ಟ್ರೇಲಿಯಾ ಎಲ್ಲ, ಇಂಗ್ಲೆಂಡ್ ಎಲ್ಲ ಟೀಮಿನ ಹೆಸರು ಹೇಳ್ತಾನೆ. ಅದು ಹೇಗೆ ನೆನಪಿರ್ತದೆ? ಆಸಕ್ತಿ. ಎಲ್ಲಿ ಆಸಕ್ತಿ ಇದೆಯೋ ಏಕಾಗ್ರತೆ ತನ್ನಿಂದ ತಾನೇ ಅನುಸರಿಸ್ತದೆ.
ಈ ಒಂದು ನಿಮಿತ್ತದಿಂದ ಯೋಗದ ವಿಶಾಲವಾದಂತಹ ಒಂದು ಚಿತ್ರಣ, ನಿತ್ಯ ಜೀವನದಲ್ಲಿ ಯೋಗದ ಅನುಸಂಧಾನ ಹೇಗೆ ಸಾಧ್ಯ ಎನ್ನುವುದನ್ನು ಗೀತೆ ಮುಂತಾದ ಗ್ರಂಥಗಳಿಂದ ನಾವು ಸ್ವಲ್ಪ ಹೊತ್ತು ಚಿಂತನೆ ಮಾಡಿದೆವು. ತಾವೆಲ್ಲ ಶ್ರದ್ಧಾ ಭಕ್ತಿಯಿಂದ ಇದರಲ್ಲಿ ಭಾಗವಹಿಸಿದ್ದೀರಿ. ನಿಮ್ಮ ಯೋಗ ಸಾಧನೆ ಇನ್ನೂ ಮುಂದುವರಿಲಿ, ಭಗವಂತನ ಪೂರ್ಣಾನುಗ್ರಹ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ, ಆಯೋಜಕರಿಗೂ ಸೇರಿದಂಥ ನಿಮಗೆಲ್ಲರಿಗೂ ಕೂಡ ಭಗವಂತನ ಆಶೀರ್ವಾದವನ್ನು ಪ್ರಾರ್ಥಿಸ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ. ಸರ್ವೇ ಭವಂತು ಸುಖಿನಃ.